ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸರಾಮಯ್ಯ ಸೇರ್ ಬಸವರಾಜ್ ಹೊರಡ್ಡಿ ಸ್ಯಾರೇ ಖಾದರ್ ಇರುವಂತ ವಿಶೇಷವಾಗಿ ಐದು ಜನಕ್ಕೆ ಸನ್ಮಾನ ಕೂಡ ಆಗಿದೆ ಎಲ್ಲ ಸನ್ಮಾನಿಸೇದಿಕೆಗಳಂತಲ್ಲ ನಮ್ಮ ಶಾಸಕರುಗಳು ಮಂತ್ರಿಗಳು ಪೊಲಿಟಿಕಲ್ ಸೆಕ್ರೆಟರಿ ಚೀಫ್ ಮಿನಿಸ್ಟರ್ ಎಲ್ಲ ಕೂಡ ಇದ್ದಾರೆ ರೇವಣ್ಣವರಾದ ಬಹಳ ಉತ್ಸಾಹದಿಂದ ತಾವೆಲ್ಲ ಬಂದಿದ್ದೀರಿ ತಮ್ಮ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಬೇಕು ಸ್ಪೀಕರ್ ಅವರು ಮತ್ತು ಕೌನ್ಸಿಲ್ ಚೇರ್ಮನ್ ಅವರಿಬ್ರು ಸೇರಿ ಒಂದು ಹೊಸ ಅಧ್ಯಾಯ ಪ್ರಾರಂಭ ಮಾಡಿದ್ದಾರೆ ಸರ್ಕಾರ ಪರವಾಗಿ ಅವ್ರಿಗೆ ನಾನು ಇಬ್ಬರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ ಅವಕಾಶ ಸಿಕ್ಕಿದಾಗ ರೀತಿ ಬಳಸ್ಕೊಳ್ಬೇಕು ಅನ್ನೋದಕ್ಕೆ ನಮ್ಮ ಖಾದಾರತ್ರ ಹೋರಾಟಿಯವರ ಹತ್ರ ನಾವೆಲ್ಲ ಕಲಿತ್ಕೊಳ್ಬೇಕಾಗಿದೆ ಬೇಕಾದಷ್ಟು ಬದಲಾವಣೆಯನ್ನು ತಂದಿದ್ದಾರೆ ಅಲ್ಲೂ ಕೂಡ ವಿಧಾನ ಸುವರ್ಣಸೌಧದಲ್ಲೂ ಕೂಡ ಹೊಸ ರೂಪ ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಇಲ್ಲೋಸ್ಸಿಯಲ್ಲೂ ಕೂಡ ಹೊಸ ರೂಪ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಇದನ್ನೆಲ್ಲ ಮಾಡಿದ್ದಾರೆ ನನ್ನ ವೈಯಕ್ತಿಕ ಇಡುವಾಗ ನಾನು ಓದೋದವನ್ನೇ ಅಲ್ಲ ನನ್ನ ಐದಾರನೇ ಕ್ಲಾಸಲ್ಲಿ ಏನಾದ್ರು ಸ್ವಲ್ಪ ಓದಿದ್ದು ಓದಿರ್ಬೇಕಷ್ಟೇ ಮಿಕ್ಕಿದೆಲ್ಲ ಯಾವ ಪುಸ್ತಕ ಇಟ್ಕೊಂಡು ಓದೋದೂ ಇಲ್ಲ ಹೇಗೋ ಪಾಸ್ ಪ್ಲೀಸ್ ಮಾಡಿಕೊಂಡು ಎಂಟನೇ ಹತ್ತನೇ ಕ್ಲಾಸ್ ಪಾಸ್ ಮಾಡಿಕೊಂಡೆ ಡಿಗ್ರಿ ಓದ್ಲೇ ಇಲ್ಲ ಫೈನಲ್ ಡಿಗ್ರಿ ಇದ್ದಾಗೆ ನಾನು ಟಿಕೆಟು ಕೊಟ್ಬಿಟ್ರು ನನಗೆ ಆಮೇಲೆ ನಾನು ಮಂತ್ರಿ ಆದಮೇಲೆ ಕೊನೆಗೆ ಡಿಗ್ರಿ ಮಾಡಬೇಕಾಯ್ತು ಅಂತ ಹಾಗಾಗಿ ವಿಧಾನಸೌಧದಲ್ಲಿ ಎಲ್ಲ ಭಾಷಣ ನಡೀತಾ ಇದ್ದಾಗ ರಾಮಕೃಷ್ಣ ಹೆಡ್ಡಿ ಅವರು ವೀರೇಂದ್ರ ಪಾಟೀಲ್ ಬಂಗಾರಪ್ಪನವರು ಕಾಗೋಡ್ತಿಮ್ಮಪ್ಪನವರು ಇಂಥವ್ರ್ದೆಲ್ಲ ಭಾಷಣ ಎ ಕೆ ಸುಬ್ಬಯ್ಯನವ್ರ ಭಾಷಣ ಇದು ನಾಣೇನವ್ರ ಭಾಷಣ ಇವೆಲ್ಲ ರಂಗನಾಥ್ ಅವ್ರ ಭಾಷಣ ಎಲ್ಲ ಘಟಾನುಘಟಿಗಳ ಭಾಷಣ ಕೇಳ್ಬಿಟ್ಟು ಅಯ್ಯೋ ನಾನು ಓದಲಿಲ್ಲ ಅಂತೇಳಿ ನನಗೆ ಅನಿಸ್ತಾ ಇದ್ರು ಹೋಗ್ತೀನಿ ಪುಸ್ತಕ ತಗೊಳಕ್ ಪ್ರಯತ್ನ ಇಲ್ಲದ್ರು ನಾನು ಪುಸ್ತಕ ತಗೋತೀನಿ ಒಂದ್ ಪೇಜ್ಗೆ ಗೆ ಸುಸ್ತಾ ಅದು ಅಭ್ಯಾಸ ಪುಸ್ತಕ ಓದ್ತಾರೆ ಬೆಳಗ್ಗೆ ಸೈಕ್ತಾ ಏನೋ ಅನುಭವದಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಸೊ ಹಂಗೆ ಇದೊಂದು ಬಹಳ ಮುಖ್ಯವಾದಂತ ಜ್ಞಾನದ ಬಂಡಾರ ಈಗಂತೂ ಹೊಸದಾಗಿ ಈ ಫೋನ್ಗಳು ಬಂದ್ಬಿಟ್ಮೇಲೆ ಬಹಳ ಕಷ್ಟ ಅದ್ರ ಒಳಗಡೆ ಟೈಪ್ ಮಾಡಿದ ತಕ್ಷಣ ಇಲ್ಲ ಅಂದ್ರೆ ಫೋನ್ ಅಲ್ಲಿ ಹೇಳಿದ ತಕ್ಷಣ ಎಲ್ಲಾ ವಿಚಾರ ಅದರಲ್ಲೇ ಬಂದ್ಬಿಡ್ತದೆ ನಾನು ಹಿಂಗೆ ಯಾರೋ ಒಂದು ಬಿ ಎ ಫೋನ್ ಮಾಡಿ ನನ್ನ ಪಿ ಎಸ್ ಓನ ಫೋನ್ ಮಾಡಿ ಯಾವುದೋ ವಿಚಾರ ಕೊಡ್ತಾ ಇದ್ದೀನಿ ಒಂದೆರಡು ಮೂರು ಪಾಯಿಂಟ್ ಕೊಡಿ ಅಂತ ಕೇಳ್ತಾ ಇದ್ದೆ ಅಷ್ಟು ತಕ್ಷಣ ನನ್ನ ಮಕ್ಕಳು ಬಂದ್ಬಿಟ್ಟು ಅಪ್ಪ ಬಿ ಎ ಹಾಕಿ ಕೇಳ್ತಾ ಇದ್ದೆ ಚಾಟ್ ಪೀಟಿಗೆ ಹಾಕಪ್ಪ ಐದು ನಿಮಿಷಕ್ಕೆ ಬಂದ್ಬಿಡ್ತದೆ ಅಂತ ಹೇಳಿದ್ರು ಸೊ ಟೆಕ್ನಾಲಜಿ ಅದು ಸೋ ಸ್ಟ್ರಾಂಗ್ ಆಗ ನಾನು ಕೇಳ್ಕೊಟ್ರು ನನಗೆ ನನ್ನ ಫೋನ್ಗೆ ಹಾಕ್ಕೊಟ್ಬಿಟ್ರು ಚಾಟ್ ಪೀಟಿನ ಹಾಕ್ಕೊಟ್ಬಿಟ್ರು ನಾನು ಇದು ಬೇಕು ಅಂದ ತಕ್ಷಣ ಐದು ನಿಮಿಷಕ್ಕೆ ಅದ್ರ ಬಗ್ಗೆ ಎಲ್ಲ ಕಂಪ್ಯೂಟೆಲ್ಲ ಡಿ ಎಲ್ಲ ಬಂದ್ಬಿಡ್ತು ಸೊ ಅಂಥ ಕಾಲದಲ್ಲಿ ನಾವು ಇದ್ದೇವೆ ಬಟ್ ಹಿಂದೆ ನನಗಂತ ಅವಕಾಶ ಇರಲಿಲ್ಲ ಜನ್ರೇಷನ್ ಚೇಂಜ್ ಆಗಿದೆ ಬಟ್ ಹಿರಿಯರು ಹೇಳ್ತಾ ಇರ್ತಾರೆ ನಾನು ನನಗೂ ಹೇಳ್ಕೊಟ್ರು ಇಫ್ ಯು ಫರ್ ದಿ ರೂಟ್ ಯು ನಾಟ್ ಗಿಟ್ ದಿ ಫ್ರೂಟ್ ಅಂತ ಹಂಗೆ ನನಗೆಲ್ಲ ಪುಸ್ತಕನೇ ರೂಟು ಅದರಿಂದನೇ ಏನಾದ್ರು ಅನುಕೂಲ ಆಗಕ್ಕೆ ಹಂಗೆ ಇವತ್ತು ನಮ್ಮ ಕಾದರವರು ಮತ್ತು ಹೊರಟಿ ಸಾಹೇಬಿಬ್ರು ಸೇರಿ ಒಂದು ನನ್ನೆಲ್ಲ ಇತಿಹಾಸಕ್ಕೆ ಪುಸ್ತಕ ಹಿಡಿದೇ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇದಕ್ಕೆಲ್ಲ ಒಂದು ಹೊಸ ಆರಂಭ ಮಾಡಿಕೊಟ್ಟಿದ್ದಾರೆ ಶುಭವಾಗಲಿ ಇದನ್ನೇನಾದ್ರೂ ಕಂಟಿನ್ಯೂ ಹಾಕೊಂಡು ಹೋಗಕ್ಕೆ ನೀವಿಬ್ ಸೇರಿ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಇದಕ್ಕೆ ಪರ್ಮನೆಂಟಾಗಿ ಇಲ್ಲಿ ನಡೆಯೋಂಗೆ ಜನ ವಿಧಾನಸೌಧಕ್ಕೂ ಆಗಬೇಕು ನಮ್ಮ ತಲೆಯಲ್ಲಿ ಜ್ಞಾನದ ಭಂಡಾರ ನಮ್ಮ ತಲೆ ಒಳಗಡೆ ಹೋಗೋ ರೀತಿಯಲ್ಲಿ ಅನುಕೂಲ ಆಗಬೇಕು ಮುಂದಿನ ಹೊಸ ಪೀಳಿಗೆ ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಾನು ಬೇಕೇ ಹಿಂದೆ ನಾನು ಲೈಬ್ರರಿ ಕಮಿಟಿ ಇತ್ತು ಎಸ್ಟಿಮೇಟ್ ಒಂದು ಸಣ್ಣ ಕಮಿಟಿ ಇದ್ದೆ ನಾನು ಇನ್ನೇನು ಎಮ್ ಎಲ್ ವಿಧಾನಸೌಧ ಬರೀ ಮೂರು ಕೋಟಿ ರೂಪಾಯಿ ಖರ್ಚಾಯ್ತಂತೆ ಯಾವ ಒಂದು ಕೋಟಿ ಬರೆದಿದ್ರು ಮಾಡಿ ಕಟ್ಟೆ ಕಟ್ಟ ನನಗೆ ಬೇಡ ಅಂತ ಬರ್ದಿದ್ರಂತೆ ಯಾರು ವಿಶ್ವೇಶ್ವರ ಒಂದು ರೂಪಾಯಿ ಸಾಕು ಅಂತ ಬರೆದಿದ್ರಂತೆ ಸೊ ಹಂಗೆ ಅಂತವೆಲ್ಲ ಬೇಕಾದಷ್ಟು ಇತಿಹಾಸ ಇಂಥ ಪುಸ್ತಕಗಳು ಓದ ಮಾತ್ರ ಗೊತ್ತಾಗ್ತಿ ಸಾಧ್ಯ ಸೊ ಅದರಿಂದ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಎಲ್ಲರಿಗೂ ಶುಭವಾಗಲಿ ನಮಸ್ಕಾರ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಇದು ಸತ್ಯದ ಧ್ವನಿ